ಚಿತ್ರರಂಗದಲ್ಲಿರುವ ನಮ್ಮ ಹೆಣ್ಣು ಮಕ್ಕಳ ಬೇಟಿ ಬಚಾವೋ ಅಭಿಯಾನ ನಡೆಯೋದ್ ಬೇಡವಾ? ಕನ್ನಡ ಚಿತ್ರರಂಗದಲ್ಲಿ ಶೋಷಣೆಯ ತನಿಖೆ ನಡೆಸೋಕೆ ಅಡ್ಡಿ ಏನು? ನಟಿಯರ ಲೈಂಗಿಕ ಶೋಷಣೆ ನಡೆಯೋದು ಮಲಯಾಳಂ ಚಿತ್ರರಂಗದಲ್ಲಿ ಮಾತ್ರನಾ? ನಾಗದರ್ಶನ ಮಾಡಿದ್ರೆ ಕನ್ನಡ ಚಿತ್ರರಂಗ ಉದ್ಧಾರ ಆಗತ್ತಾ? ಅಥವಾ ಮಹಿಳಾ ಪೀಡಕ ನಿರ್ದೇಶಕ, ನಿರ್ಮಾಪಕ, ನಟರ ನಿಜ ದರ್ಶನ ಆದ್ರೆ ಚಿತ್ರರಂಗ ಸರಿಯಾಗತ್ತಾ? ಮಲಯಾಳಂ ಚಿತ್ರರಂಗದಲ್ಲಿ ನಡೀತಿರುವ ಕೆಲವು ಬೆಳವಣಿಗೆಗಳಿಗಾಗಿ ಅಲ್ಲಿನ ಕಲಾವಿದರನ್ನ ನಾವು ಅಭಿನಂದಿಸಬೇಕು. ಯಾಕಂದ್ರೆ ಅವರು ತಮ್ಮ ಮನೆಯೊಳಗಿರುವ ಕೊಳೆತ ಹೆಗ್ಗಣಗಳನ್ನ ಗುರುತಿಸಿ ಅದನ್ನ ಹೊರಗೆ ಹಾಕಿ ಮನೆಯನ್ನ ಶುಚಿಗೊಳಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ದುರ್ವಾಸನೆ ಬರುವುದು ಸಹಜ. ಆದ್ರೆ ದುರ್ವಾಸನೆಯನ್ನ ಅತ್ತರು ಸಿಂಪಡಿಸಿ ಮುಚ್ಚಿಡೋದಕ್ಕಿಂತ ಇದೆಷ್ಟೋ ವಾಸಿ. ಮುಚ್ಚಿಟ್ರೆ ಅದು ಇನ್ನಿತರ ಭೀಕರ ಸಾಂಕ್ರಾಮಿಕ ರೋಗಗಳನ್ನ ಹರಡಬಹುದು. ವಿಪರ್ಯಾಸ ಅಂದ್ರೆ ಮಲಯಾಳಂ ಚಿತ್ರರಂಗದ ಒಳಗಿರುವ ಕರ್ಮಕಾಂಡಗಳನ್ನ ಬಹಿರಂಗಪಡಿಸಿರುವ ಹೇಮಾ ಕಮಿಟಿ ವರದಿ ಬಗ್ಗೆ ಮುಖ ಸಿಂಡರಿಸ್ತಾ ಉಳಿದ ಭಾಷೆಯ ಚಿತ್ರರಂಗದ ಪ್ರಮುಖರು ಸಜ್ಜನರಂತೆ ಬಾಯಿ ಮುಚ್ಚಿ ಕೂತಿದ್ದಾರೆ. ಕನ್ನಡ ಚಿತ್ರರಂಗವೂ ಸೇರಿದಂತೆ ಯಾವುದೇ ಭಾಷೆಯ ಪ್ರಮುಖ ಕಲಾವಿದರು, ನಿರ್ದೇಶಕರು ಈ ಬಗ್ಗೆ ಗಂಭೀರ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾ ಇಲ್ಲ. ಇದೇ ಸಂದರ್ಭದಲ್ಲಿ ಮಲಯಾಳಂ ಚಿತ್ರರಂಗದ ಕಲಾವಿದರು, ನಿರ್ದೇಶಕರು ಹೇಮಾ ಸಮಿತಿಯ ವರದಿಯನ್ನ ಗಂಭೀರವಾಗಿ ತೆಗೆದುಕೊಂಡು ಮಾತಾಡೋಕೆ ಶುರು ಹಚ್ಚಿದ್ದಾರೆ. ಅಮ್ಮ ಸಂಘಟನೆಯ ಹಲವು ಹಿರಿಯ ಕಲಾವಿದರು ನೈತಿಕ ಹೊಣೆ ಹೊತ್ತು ತಮ್ಮ ಹುದ್ದೆಗಳಿಗೆ ರಾಜೀನಾಮೆಯನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಹಲವು ನಟಿಯರು, ನಟರು ಮಹಿಳಾ ದೌರ್ಜನ್ಯಗಳನ್ನ ಖಂಡಿಸಿ ಹೇಳಿಕೆಗಳನ್ನ ನೀಡಿದ್ದಾರೆ. ಮಲಯಾಳಂನ ಪ್ರತಿಭಾವಂತ ನಟಿ ಪಾರ್ವತಿ ಅವರು ಈ ಬಗ್ಗೆ ಹೇಳಿಕೆಗಳನ್ನ ನೀಡ್ತಾ, ಅತ್ಯಾಚಾರ, ಲೈಂಗಿಕ ದೌರ್ಜನ್ಯಗಳನ್ನ ನಡೆಸುವ ಪುರುಷರನ್ನ ತಿದ್ದುವ, ಅವರನ್ನ ಮನುಷ್ಯರನ್ನಾಗಿಸುವ ಪ್ರಯತ್ನ ನಡೆಸದೆ ಮಹಿಳೆಯರನ್ನೇ ಇವುಗಳಿಗೆಲ್ಲ ಹೊಣೆ ಮಾಡೋದ್ರ ಬಗ್ಗೆನೂ ಪ್ರಶ್ನೆ ಎತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಈ ಬೆಳವಣಿಗೆಗಳನ್ನ ಇಟ್ಕೊಂಡು ಮಲಯಾಳಂ ಚಿತ್ರರಂಗ ಕೊಳಿತಿದೆ ಅಂತ ಕೆಲವರು ಹೇಳ್ತಿದ್ದಾರೆ. ಆದ್ರೆ ಅದು ತಪ್ಪು. ಆಳದಲ್ಲಿ ಮಲಯಾಳಂ ಚಿತ್ರರಂಗ ನಿರ್ಮಲವಾಗಿದೆ. ಇದು ಯಾಕೆ ನಿರ್ಮಲವಾಗಿದೆ ಅಂತಂದ್ರೆ, ನಮ್ಮ ಮೇಲೆ ನಡೆಯುವ ದೌರ್ಜನ್ಯಗಳ ವಿರುದ್ಧ ನಾವು ಮಾತನಾಡಿ ಅದನ್ನ ಸರಿಪಡಿಸ್ಕೊಳ್ತಿದ್ದೇವೆ. ಇಂತಹ ದೌರ್ಜನ್ಯಗಳ ಬಗ್ಗೆ ಮೌನಕ್ಕೆ ಜಾರಿರುವ ಇತರ ಭಾಷೆಯ ಚಿತ್ರರಂಗದ ಜನ ಆ ಬಗ್ಗೆ ಯೋಚಿಸಬೇಕಾಗಿದೆ ಎಂದಿದ್ದಾರೆ. ಇದು ನೂರಕ್ಕೆ ನೂರು ಸತ್ಯ ಕೂಡ. ಮಲಯಾಳಂ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತೆ ವರದಿ ಹೊರಬೀಳ್ತಾ ಇದ್ದಂತೆ ನೆರೆಯ ತಮಿಳುನಾಡಿನ ನಟಿಯರು ತಮ್ಮ ಮೇಲೆ ನಡೆದ ದೌರ್ಜನ್ಯಗಳ ಬಗ್ಗೆ ಧ್ವನಿ ಎತ್ತಿದ್ದಾರೆ. ತಮಿಳು ನಟಿ ಕುಟ್ಟಿ ಪದ್ಮಿನಿ ಒಂದು ಟಿವಿ ವಾಹಿನಿಗೆ ಸಂದರ್ಶನವನ್ನ ನೀಡ್ತಾ ತಮಿಳು ಚಿತ್ರರಂಗದಲ್ಲಿ ಲೈಂಗಿಕ ದೌರ್ಜನ್ಯ ಮಿತಿ ಮೀರಿದೆ ಅಂತ ಆರೋಪಿಸಿದ್ದಾರೆ. ಎಲ್ಲದಕ್ಕಿಂತ ಗಂಭೀರ ಆರೋಪವನ್ನ ತಮಿಳು ನಟಿ ಸೌಮ್ಯ ಅವರು ಮಾಡಿದ್ದಾರೆ. ನಿರ್ದೇಶಕರೊಬ್ಬರು ತನ್ನನ್ನ ಲೈಂಗಿಕ ಗುಲಾಮಳಂತೆ ಬಳಸಿಕೊಂಡಿದ್ರು. ಅಷ್ಟೇ ಅಲ್ಲ, ಅತ್ಯಂತ ಬರ್ಬರವಾಗಿ ಒಂದು ವರ್ಷಗಳ ಕಾಲ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಆ ನಿರ್ದೇಶಕನ ಹೆಸರನ್ನ ಮಾಧ್ಯಮಗಳಲ್ಲಿ ಬಹಿರಂಗಪಡಿಸೋದಿಲ್ಲ, ಆದ್ರೆ ತನಿಖಾ ತಂಡದ ಮುಂದೆ ಆತನ ವಿವರಗಳನ್ನ ನೀಡ್ತೀನಿ ಅಂತ ಹೇಳಿದ್ದಾರೆ. ವಿಪರ್ಯಾಸ ಅಂತಂದ್ರೆ ಈಕೆಯ ಹದಿನೆಂಟನೇ ವರ್ಷದಲ್ಲಿ ಈ ಭೀಕರ ದೌರ್ಜನ್ಯ ನಡೆದಿತ್ತು. ಈ ಕೃತ್ಯವನ್ನ ಮೂವತ್ತು ವರ್ಷಗಳ ಕಾಲ ಮುಚ್ಚಿಟ್ಟು ಇದೀಗ ಬಹಿರಂಗಪಡಿಸಿದ್ದಾರೆ. ಇದರ ಬೆನ್ನಿಗೆ ತಮಿಳುನಾಡಿನ ದಕ್ಷಿಣ ಭಾರತೀಯ ಕಲಾವಿದರ ಸಂಘ ಸಭೆ ನಡೆಸಿ ಲೈಂಗಿಕ ಅಪರಾಧ ಸಾಬೀತಾದ ಕಲಾವಿದರನ್ನ ಚಿತ್ರರಂಗದಿಂದ ಐದು ವರ್ಷ ನಿಷೇಧಿಸುವ ನಿರ್ಣಯವನ್ನ ಮಾಡಿದೆ. ಆದ್ರೆ ಈ ನಿರ್ಣಯ ತನ್ನ ಗುರಿಯನ್ನ ಸಾಧಿಸಬೇಕಾದ್ರೆ ತಮಿಳುನಾಡಿನ ಚಿತ್ರರಂಗದಲ್ಲಿ ನಡೆದ ದೌರ್ಜನ್ಯಗಳನ್ನ ತನಿಖೆ ನಡೆಸೋಕೆ ಪ್ರತ್ಯೇಕ ಸಮಿತಿಯನ್ನ ರಚಿಸಬೇಕು. ಇದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲೂ ಚಿತ್ರರಂಗದ ಲೈಂಗಿಕ ಕಿರುಕುಳದ ಬಗ್ಗೆ ಜಾಗೃತಿಯ ಮಾತುಗಳು ಕೇಳ್ಬರ್ತಿವೆ.
ಹೇಮಾ ಸಮಿತಿಯ ರೀತಿಯಲ್ಲೇ ಕರ್ನಾಟಕದಲ್ಲೂ ಒಂದು ಸಮಿತಿಯನ್ನ ರಚಿಸಿ ಲೈಂಗಿಕ ಕಿರುಕುಳಗಳ ಬಗ್ಗೆ ತನಿಖೆ ನಡೆಸಬೇಕು ಅಂತ ಸಿನಿಮಾ ಕಲಾವಿದರು, ಸಾಮಾಜಿಕ ಹೋರಾಟಗಾರರು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ತಂಡವೊಂದು ಭೇಟಿ ಮಾಡಿದ್ದು ಈ ಬಗ್ಗೆ ಸಿಎಂ ಭರವಸೆಯನ್ನೂ ನೀಡಿದ್ದಾರಂತೆ. ಕನ್ನಡ ಚಿತ್ರರಂಗ ಮಹಿಳೆಯರ ದೌರ್ಜನ್ಯದಲ್ಲಿ ಕಡಿಮೆ ಅಪರಾಧಿಯೇನೂ ಅಲ್ಲ. ಈ ಹಿಂದೆ ನಟಿ ಶ್ರುತಿ ಹರಿಹರನ್ ಅವರು ಖ್ಯಾತ ನಟ ಅರ್ಜುನ್ ಸರ್ಜಾ ವಿರುದ್ಧ ಇಂಥದ್ದೊಂದು ಆರೋಪ ಮಾಡಿದ್ರು. ಹಲವು ನಟರು ತಮ್ಮ ಪತ್ನಿಯರ ಮೇಲೆ ನಡೆಸಿದ ಬರ್ಬರ ದೌರ್ಜನ್ಯಗಳು ಮಾಧ್ಯಮಗಳಲ್ಲಿ ಚರ್ಚೆ ಆಗಿದ್ವು. ಅದಕ್ಕಾಗಿ ಒಂದಿಬ್ಬರು ನಟರ ಮೇಲೆ ಪೊಲೀಸ್ ದೂರುಗಳು ದಾಖಲಾಗಿದ್ವು. ಈ ಲೈಂಗಿಕ ದೌರ್ಜನ್ಯಗಳು ಬೇರೆ ಬೇರೆ ರೂಪದಲ್ಲಿ ಕನ್ನಡ ಚಿತ್ರೋದ್ಯಮವನ್ನ ಕುಕ್ಕಿ ತಿನ್ನುತ್ತಲೇ ಇವೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ನಟ ದರ್ಶನ್ ಮತ್ತು ಪವಿತ್ರ ಗೌಡ ಅವರ ಬಂಧನವಾದ ಬಳಿಕ ಕನ್ನಡ ಚಿತ್ರರಂಗ ಅಮಾಯಕವಾಗಿ ಉಳಿದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಾಗಿದೆ. ಟಿವಿಗಳಲ್ಲಿ, ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ನೀಡೋ ಹೆಸರಲ್ಲಿ ಮಹಿಳೆಯರನ್ನ ವಂಚಿಸಿದ ಹಲವು ಪ್ರಕರಣಗಳು ಬೆಳಕಿಗೆ ಬಂದಿವೆ. ಚಿತ್ರರಂಗದಲ್ಲಿ ಹಿರಿಯರು ನಡೆಸಿದ ದೌರ್ಜನ್ಯಗಳನ್ನ ಕಿರಿಯ ನಟಿಯರು ಬಹಿರಂಗಪಡಿಸೋದು ಅಷ್ಟು ಸುಲಭ ಇಲ್ಲ. ಮಾಧ್ಯಮಗಳಲ್ಲಿ ಬಾಯಿ ಬಿಟ್ರೆ ಎಲ್ಲರೂ ಒಂದಾಗಿ ಆಕೆಯ ಭವಿಷ್ಯವನ್ನೇ ಬಲಿ ತೆಗೆದುಕೊಳ್ಳುವ ಸಾಧ್ಯತೆಗಳಿರೋದ್ರಿಂದ ಹೇಳಿಕೆ ನೀಡೋಕೆ ಹಿಂಜರಿತಾರೆ. ಇದೇ ಸಂದರ್ಭದಲ್ಲಿ ಸಮಿತಿ ರಚನೆಯಾದರೆ ಸಂತ್ರಸ್ತರಿಗೆ ತಮ್ಮ ಅಳಲನ್ನ ಹೇಳ್ಕೊಳ್ಳೋಕೆ ನೈತಿಕ ಸ್ಥೈರ್ಯ ಸಿಕ್ಕಂತಾಗತ್ತೆ. ಕನ್ನಡ ಚಿತ್ರೋದ್ಯಮವನ್ನ ಉದ್ಧರಿಸೋದಕ್ಕಾಗಿ ಇತ್ತೀಚೆಗೆ ಸಾರ್ವಜನಿಕವಾಗಿ ನಾಗದರ್ಶನ ಸಮಾರಂಭವನ್ನ ಮಾಡಿದ ಕಲಾವಿದರಿಗೆ ಇಂಥದ್ದೊಂದು ಸಮಿತಿಯನ್ನ ರಚಿಸಿ ಕನ್ನಡ ಚಿತ್ರರಂಗವನ್ನ ಶುಚಿಗೊಳಿಸುವ ಅಗತ್ಯ ಕಂಡು ಬರದೇ ಇರುವುದು ನಿಜಕ್ಕೂ ವಿಷಾದನೀಯ. ನಾಗದರ್ಶನದಿಂದ ಕನ್ನಡ ಚಿತ್ರರಂಗ ಉದ್ಧಾರ ಆಗತ್ತೋ ಇಲ್ವೋ, ಆದರೆ ಹೇಮಾ ಸಮಿತಿಯಂತೆ ಇಲ್ಲೂ ಸಮಿತಿಯೊಂದು ರಚಿಸಿ ತನಿಖೆ ನಡೆದ್ರೆ ಹಲವು ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರ ನಿಜ ಮುಖದರ್ಶನ ಆಗುವುದಂತೂ ಖಚಿತ. ದೇಶಾದ್ಯಂತ ಎಲ್ಲ ಭಾಷೆಗಳ ಚಿತ್ರರಂಗದ ಒಳಗಿನ ಹುಳುಕುಗಳನ್ನ ಶುಚಿಗೊಳಿಸೋಕೆ ಇಂತಹ ಸಮಿತಿಯ ನೇಮಕ ಅಗತ್ಯವಾಗಿದೆ. ಆದ್ರಿಂದ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ಈ ನಿಟ್ಟಿನಲ್ಲಿ ಒತ್ತಡವನ್ನ ಹಾಕಬೇಕಿದೆ. ಹಾಗೇನೆ ಚಿತ್ರರಂಗದ ಹಿರಿಯ ಕಲಾವಿದರು, ಬರಹಗಾರರು ಸರ್ಕಾರವನ್ನ ಒತ್ತಾಯಿಸಬೇಕು. ನಟಿಯೊಬ್ಬಳ ಮೇಲೆ ಅತ್ಯಾಚಾರ ನಡೆದ ಬಳಿಕ ಎಚ್ಚೆತ್ತು ಸಮಿತಿಯನ್ನ ರಚನೆ ಮಾಡೋದಕ್ಕಿಂತ ಇಂತಹ ಸಮಿತಿಗಳನ್ನ ರಚಿಸಿ ನಡಿಬಹುದಾದಂತಹ ದೌರ್ಜನ್ಯಗಳನ್ನ ತಡೆಯೋಕೆ ಕ್ರಮ ತೆಗೆದುಕೊಳ್ಳೋದು ಅತ್ಯುತ್ತಮ ಮಾರ್ಗ. ಇದೇ ಸಂದರ್ಭದಲ್ಲಿ ಈ ತನಿಖೆ ದುರುಪಯೋಗ ಆಗದಂತೇನೂ ನೋಡ್ಕೊಳ್ಬೇಕಾಗಿದೆ. ಕೆಲವರು ತಮ್ಮ ವೈಯಕ್ತಿಕ ಅಸಮಾಧಾನಗಳನ್ನ ಮುಂದಿಟ್ಕೊಂಡು ಸುಳ್ಳು ದೂರು ದಾಖಲಿಸೋಕೆ ಮುಂದಾಗುವ ಸಾಧ್ಯತೆಯೂ ಇರುತ್ತೆ. ಹಾಗೇನೆ ಪರಸ್ಪರ ಒಪ್ಪಿ ನಡೆದ ಲೈಂಗಿಕ ಸಂಬಂಧಗಳನ್ನ ಮುಂದಿಟ್ಕೊಂಡು ಬ್ಲಾಕ್ ಮೇಲ್ ಮಾಡುವ ಸಂದರ್ಭವನ್ನ ಬಳಸ್ಕೊಳ್ಳೋರು ಇಲ್ಲದೆ ಇಲ್ಲ. ಆದ್ರಿಂದ ಸಮಿತಿ ಅತ್ಯಂತ ಹೊಣೆಗಾರಿಕೆಯಿಂದ, ಎಚ್ಚರಿಕೆಯಿಂದ ತನಿಖೆ ನಡೆಸಬೇಕು. ದೂರಿನ ವಿಶ್ವಾಸಾರ್ಹತೆಯೂ ತನಿಖೆಗೆ ಒಳಪಡಬೇಕು. ತನಿಖೆಯ ಸಂದರ್ಭದಲ್ಲಿ ಯಾವುದೇ ಅಮಾಯಕರು ಅನಗತ್ಯ ಬಲಿಪಶುಗಳಾಗಬಾರದು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.